ಈದ್-ಇ-ಮಿಲಾದ್ ಹಬ್ಬವನ್ನು ಪ್ರಪಂಚದಾದ್ಯಂತ ಎಲ್ಲ ಮುಸ್ಲಿಮರು ಬಹಳ ಉತ್ಸಾಹ ಮತ್ತು ಸಂತೋಷದಿಂದ ಆಚರಿಸ್ತಾರೆ. ಹಾಗೆ ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಕೂಡ ತುಂಬ ಅದ್ಧೂರಿಯಾಗಿ ಹಬ್ಬವನ್ನು ಆಚರಿಸಲಾಯಿತು. ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಮೂರನೇ ತಿಂಗಳಾದ ರಬಿ ಅಲ್ ಅವಲ್ನಲ್ಲಿ ಈದ್ ಎ ಮಿಲಾದ್ ಉನ್ ನಬಿಯನ್ನು ಸ್ಮರಿಸಲಾಗುತ್ತೆ. ಪ್ರವಾದಿ ಮಹಮ್ಮದ್ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಸ್ಮರಿಸುವಂತಹ ಮಹತ್ವದ ದಿನವಾಗಿದೆ. ಪ್ರವಾದಿಯವರ ಬೋಧನೆಗಳನ್ನು ಪ್ರತಿಬಿಂಬ ಮತ್ತು ಅವರ ದಯೆ, ಸಹಾನುಭೂತಿ ಮತ್ತು ನಂಬಿಕೆಯ ತತ್ವಗಳ ಪ್ರಕಾರ ಬದುಕಲು ಅವರ ಬದ್ಧತೆಯನ್ನು ನವೀಕರಿಸಲು ಇದು ಅನುಮತಿಸುವ ಕಾರಣ ವಿಶ್ವದಾದ್ಯಂತ ಮುಸ್ಲಿಮರಿಗೆ ಈ ದಿನವು ಅಪಾರ ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇನ್ನು ಹಾಜಿ ಅಲಿ ದರ್ಗಾ, ಜಮಾ ಮಸೀದಿ, ನಿಜಾಮುದ್ದೀನ್ ಔಲಿಯಾ ಮತ್ತು ಅಜ್ಮೀರ್ ಶರೀಫ್ ಮುಂತಾದ ಭಾರತದ ಪ್ರಮುಖ ಧಾರ್ಮಿಕ ಸ್ಥಳಗಳಿಗೆ ಪ್ರಾರ್ಥನೆ ಸಲ್ಲಿಸಲು ಮತ್ತು ಆಶೀರ್ವಾದ ಪಡೆಯಲು ಅನೇಕರು ಭೇಟಿಯನ್ನು ನೀಡ್ತಾರೆ. ಪ್ರವಾದಿ ಮಹಮ್ಮದ್ ಅವರು ಬಡವರ ಕಡೆಗೆ ದಯೆ ಮತ್ತು ಔದಾರ್ಯದ ಕಾರ್ಯಗಳನ್ನು ಪ್ರೋತ್ಸಾಹಿಸಿದಂತೆ ದಾನ ಮತ್ತು ದೇಣಿಗೆಗಳನ್ನು ಸಹ ಹಬ್ಬಕ್ಕೆ ಅವಿಭಾಜ್ಯವಾಗಿವೆ ಅಂತ ಅಂಜುಮನ್ ಗುರುಗಳು ತಿಳಿಸಿದರು. ಈ ಒಂದು ಸಮಯದಲ್ಲಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಅಜ್ಮತ್ ಜಾಗೀರ್ದಾರ್ ಸೇರಿದಂತೆ ಮುಸ್ಲಿಂ ಬಾಂಧವರು, ಗುರು ಹಿರಿಯರು ಸೇರಿದಂತೆ ಪುಟಾಣಿ ಮಕ್ಕಳು ಈ ಒಂದು ರ್ಯಾಲಿಯಲ್ಲಿ ಭಾಗಿಯಾಗಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಆತ್ಮೀಯ ಸಹೋದರರೇ, ಪ್ರೀತಿಯ ಬಾಂಧುಗಳೇ, ಪ್ರವಾದಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1499 ಈದ್ ಮಿಲಾದ್ ಪ್ರಯುಕ್ತ ಅಂಜುಮಾನ್ ಇಸ್ಲಾಂ ಕಮಿಟಿ ಕಲಘಟಗಿ ನಡೆಸುವಂತಹ ಮೀಲಾದ್ ಜಾಥವಾಗಿದೆ. ಲೋಕಕ್ಕೆ ಮಾನವೀಯತೆಯ ಮಹಾ ಸಂದೇಶವನ್ನು ಹೇಳಿದಂತಹ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಜೀವನದುದ್ದಕ್ಕೂ ಕೂಡ ಎಲ್ಲ ಜನರೊಂದಿಗೂ ಕೂಡ ಪ್ರೀತಿಯಿಂದ ವರ್ತಿಸಿ, ಎಲ್ಲ ಜನರೊಂದಿಗೂ ಕೂಡ ಸಹಬಾಳ್ವೆಯಿಂದ ಬಾಳಿ, ಎಲ್ಲ ಸಮುದಾಯದೊಂದಿಗೂ ಕೂಡ ನೀವು ಕರುಣೆಯನ್ನು ತೋರಬೇಕು ಎಂದು ಹೇಳಿದಂತಹ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಹಾ ಸಂದೇಶವನ್ನು ಸಾರುತ್ತಾ ಕಲಘಟಗಿ ಜಮಾತ್ ವತಿಯಿಂದ ಮೀಲಾದ್ ಜಾತ್ರೆಗಳು ನಡೀತಾ ಇದೆ. ಸಣ್ಣ ಪುಟಾಣಿ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಆ ಪೈಗಂಬರ್ ಮುಹಮ್ಮದುಲ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶವನ್ನು ಸಾರುತ್ತಾ ಈ ಕಲ್ಗಟ್ಟಿಯ ರಾಜಬೀದಿಯಲ್ಲಿ ಮೀಲಾದ್ ಜಾತದೊಂದಿಗೆ ಸಾರುತ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಪ್ರವಾದಿ ಪೈಗಂಬರ್ ಮುಹಮ್ಮದುಲ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1499ನೇ ಜನ್ಮದಿನದ ಶುಭಾಶಯಗಳನ್ನು ಇಲ್ಲಿ ನೆರೆದಂತಹ ಎಲ್ಲ ಸಮಸ್ತ ಬಾಂಧವರಿಗೂ ಕೂಡ ಜನ್ಮದಿನದ ಶುಭಾಶಯವನ್ನು ಈ ಸಂದರ್ಭದಲ್ಲಿ ಕೋರಲಿಚ್ಛಿಸ್ತಾ ಇದ್ದೇವೆ.